Olha like ಸಾಹಸಕ್ಕೆ ಬೆಚ್ಚಿದ್ದು ಯಾಕೆ ಗೊತ್ತೆ ಮುದ್ದಾಗಿರುವಂತಹ ನಾನೇ ಕೊಲ್ಲಬೇಕಾದಂತಹ ಸ್ಥಿತಿವಂತಲ್ಲ ಎನ್ನುವ ಹಾಗೆ ಒಮ್ಮೆ ಬೆಚ್ಚಿ ನಿಮ್ಮನ್ನ ಕಂಡಾವಾಗ ಕುತೂಹಲ ಎನ್ನುವುದು ಹೆಚ್ಚಾಗುತ್ತಾ ಉಂಟು ಈ ಲೋಕದಲ್ಲಿ ಉನ್ನತಿ ತ್ರಯಗಳು ದೇಹೋನ್ನತಿ ವಿದ್ಯೋನ್ನತಿ ಮಾನವೋನ್ನತಿ ಎನ್ನುವ ಹಾಗೆ ಹಾಗಾಗಿ ನನ್ನಲ್ಲಿ ಮುಚ್ಚಿಡಬೇಡಿ ದೇಹೋನ್ನತಿಗೆ ಕಾರಣೀಕರ್ತರಾದಂತಹ ನಿಮ್ಮ ತಂದೆ ತಾಯಿಗಳು ಯಾರು ಜೊತೆಯಲ್ಲಿ ಶ್ರೇಷ್ಠರು ಯಾರು ಮಾನೋನ್ಮತಿ ಅದು ಸ್ವಂತ ಪ್ರಜ್ಞೆಯಿಂದ ಬರುವಂತದ್ದು ಅದು ನಿಮಗೆ ಉಂಟು ಎನ್ನುವುದಕ್ಕೆ ಸಾಕ್ಷಿ ನೀವೀಗ ಕುದುರೆಯನ್ನು ಕಟ್ಟಿದ್ದು ಹೇಳಿ ಮಕ್ಕಳೇ ತಂದೆ ತಾಯಿಗಳು ಯಾರು ವಿದ್ಯೆ ಹೇಳಿಕೊಟ್ಟಂತಹ ಗುರಿಯಾರು ಹೇಳ್ತೀರ I okay. mean. ನಮ್ಮಲ್ಲಿ ಪ್ರಶ್ನಿಸಿದ್ರು ನಮ್ಮಲ್ಲಿ ಅನೇಕ ಒಂದು ಪ್ರಶ್ನೆ ಕೇಳಿದ್ರು ಆದ್ರೆ ಇನ್ನಷ್ಟು ಒಳ್ಳೆ ರೀತಿಯಲ್ಲಿ ಯಾರು ಪ್ರಶ್ನೆ ಮಾಡಲಿಲ್ಲ ಈ ರೀತಿ ನಯವಿನಿಯತಿ ಯಾರು ಇರಲಿಲ್ಲ ಯಾಕೆಂದ್ರೆ ಒಳ್ಳೆ ರೀತಿಯಲ್ಲಿ ಪ್ರಶ್ನೆ ಮಾಡ್ಲಿಕ್ಕೆ ನೀವು ಒಳ್ಳೆ ಕೆಲಸವೇ ಮಾಡ್ಲಿಲ್ಲ ಮಕ್ಕಳಿಗೆ ಯಾಕೆ ಇರಬಹುದು ಏನು ನಿಮ್ಮ ನಾವು ಮಾಡಿದ್ದು ತಪ್ಪು ಎಲ್ಲರೂ ವಿವರಿಸಿದ ಹಾಗೆ ನೀನು ವಿವರಿಸಲಿಲ್ಲ ನೀನೇ ಬೇರೆ ನಿನ್ನ ರೀತಿ ನೀತಿಯೇ ಬೇರೆ ಹಾಗಾಗಿ ನಿನ್ನಲ್ಲಿ ಹೇಳುವಂತ ಮನಸು ಇವತ್ತು ನಮಗೆ ಆಗ್ತಾ ಉಂಟು ಈಗ ನಮ್ಮ ಪರಿಚಯವನ್ನ ಕೇಳಿದೆಯಲ್ಲ ಯಾರು ನೀವು ಯೋಚನೆ ಮಾಡಬಹುದು ನಮ್ಮ ಪೂರ್ಣ ಪ್ರಮಾಣದ ಪರಿಚಯ ಸಿಗ್ತದೆ ಎನ್ನುವ ಹಾಗೆ ಭಾವಿಸಿದ್ರೆ ಅದು ಸ್ವಲ್ಪ ಕಷ್ಟ ಆದಿತ ಅಂತ ಯಾಕೆ ನಮ್ಮಲ್ಲಿ ಪೂರ್ಣ ಪರಿಚಯ ಹೇಳುವಷ್ಟು ಇರಲಿಲ್ಲ ಇಲ್ಲ ಗೊತ್ತಿದ್ದ ವಿಚಾರವನ್ನ ಸವಿಸ್ತಾರವಾಗಿ ಹೇಳ್ತೇವೆ ಈಗ ಅಪ್ಪನ ವಿಷಯವಾಗಿ ಕೇಳಿದ್ರಲ್ಲ ಯಾರು ಅಪ್ಪ ಅಲ್ಲ ಅಪ್ಪ ಅಪ್ಪ ಅಮ್ಮನ ಗಂಡ ಅಪ್ಪ ಅಮ್ಮನ ಗಂಡ ಅಮ್ಮ ಅಭ್ಯರ್ಥಿ ಆಗ್ಲಿ

ಅಪ್ಪನದ್ದು ಮಕ್ಕಳದ್ದು ಅಪ್ಪ ದೊಡ್ಡ ಅಪ್ಪನದ್ದೇ ಅಲ್ಲ ಯಾರದ್ದೇ ಆಗಿ ಪ್ರಾರಬ್ಬ ಪ್ರಾರಾಬ್ವೇ ಹಾಗಾದ್ರೆ ಅಪ್ಪ ಯಾರು ಅಂತ ಮದ್ದು ಅಮ್ಮ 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 ಅಮ್ಮನ ಹೆಸರು ಹೆಸರ ಅಗತ್ಯ ಉಂಟಾ ಇದುವರೆಗೆ ನಮ್ಮಲ್ಲಿ ಆಶ್ರಮದಲ್ಲಿರುವ ಮುನಿವುಗಳೆಲ್ಲವರು ನಮ್ಮ ಸಹಪಾಠಿಗಳೆಲ್ಲವರು ನಮ್ಮ ಅಮ್ಮನನ್ನ ಅಮ್ಮ ಅಮ್ಮ ಅಂತಲೇ ಅಮ್ಮ ಎನ್ನುವಂತ ಅಕ್ಷರದ ಮಾಧುರ್ಯ ಉಂಟು ಅಂದಾಗ ಬಾಯಿ ಅಮ್ಮ ಎಂದಾಗ ಬಾಯಿ ಮುಚ್ಚುತ್ತದೆ ಹೆಚ್ಚೇನು ಅಮ್ಮ ಎನ್ನುವಂತ ಶಬ್ದ ಎನ್ನುವುದು ಇಡೀ ಬ್ರಹ್ಮಾಂಡವೇ ತುಂಬುತ್ತದೆ ಅಂತ ಆದ್ರೆ ಅದಕ್ಕಿಂತ ಮಿಗಿಲಾದ ಹೆಸರು ಮತ್ತೊಂದು ಬೇಕಾ ಅಪ್ಪ ಮನೆಯಲ್ಲಿಲ್ಲ ಅಪ್ಪ ಮನೆಯಲ್ಲಿದ್ರೆ ಬಹುಶಃ ಅಪ್ಪ ಅಮ್ಮನ ಹೆಸರನ್ನು ಕರೆದು ಕೂಗುತ್ತಾ ಇದ್ನಿ ಆವಾಗ ನಮ್ಗೆ ಹೆಸರು ಗೊತ್ತಾಗ್ತಾ ಗೊತ್ತಾಗ್ತಾ ಇತ್ತು ಹ್ಮ್ ಹಾಗಾಗಿ ಅಪ್ಪ ಯಾರು ಎನ್ನುವುದಾಗ ನಮ್ಗೆ ಗೊತ್ತಿಲ್ಲ ಅಮ್ಮ ಇದ್ದಾಳೆ ಇದ್ರು ಹೆಸರು ಗೊತ್ತಿಲ್ಲ ಗೊತ್ತಿಲ್ಲ ಇನ್ನು ವಿದ್ಯೆ ಹೇಳಿಕೊಟ್ಟ ಗುರು ಅದು ಪ್ರಾಮಾಣಿಕವಾಗಿ ಹೇಳ್ತೇವೆ ನಮಗೆ ಹೆಮ್ಮೆ ಉಂಟು ಯಾರು ಹೇಳಬಹುದು ವಾಲ್ಮೀಕಿ ಮಹರ್ಷಿಗಳು ವಾಲ್ಮೀಕಿ ಮಹರ್ಷಿಗಳು ಅಯ್ಯೋ ವಾಲ್ಮೀಕಿ ಸಣ್ಣದು ಮಾಡಿಬಿಡೀಕಿ ಅಲ್ಲವರು ಸಣ್ಣ ಊರು ಅಂತ ಹೇಳಿಲ್ಲ ನಾನು ರಾಮಾಯಣ ಎನ್ನುವಂತಹ ಗ್ರಂಥವನ್ನ ರಚಿಸಿದಂತಹ ವಾಲ್ಮೀಕಿ ಮಹರ್ಷಿಗಳೇ ನಮ್ಮ ಗುರುಗಳು ವಾಲ್ಮೀಕಿ ಸಿಟ್ಟಾಗಬೇಡಿ ಯಾಕೆಂದ್ರೆ ಈವಾಗಲೇ ಬೇಕಾದಷ್ಟು ಪ್ರಶ್ನೆಯನ್ನು ಕೇಳಿದ್ದೇನೆ ಈ ಮಕ್ಕಳಿಗೆ ಸಹಜವಾಗಿಯೇ ಪ್ರಶ್ನೆ ಕೇಳಿದ್ರೆ ಸಿಟ್ಟು ಬರ್ತದೆ ಹಾಗಾಗಿ ತಾಮಸಗೊಳ್ಬೇಡಿ ಈಗ ರಾಮಾಯಣ ಕವಿ ಅಂತ ಹೇಳಿದ್ರಲ್ಲ ರಾಮಾಯಣ ಅಂತ ಹೇಳಿದ್ರೆ ಮಕ್ಕಳಿಗೆ ರಾಮಾಯಣ ಅಂತ ಹೇಳಿದ್ರೆ ಹೋಗ್ಬೇಡ ರಾಮಾಯಣ ಅಂದ್ರೆ ಏನು ಅಂತ ಕೇಳ್ತೀಯ ರಾಮಾಯಣ ಅಜ್ಞಾತ್ಮ ನಮ್ಮೂರಲ್ಲ ದನ ಕಾಯಿ ಮಕ್ಕಳಿಗೆಲ್ಲ ಗೊತ್ತುಂಟು ನಿನ್ನ ಗೊತ್ತಿಲ್ಲ ಹಾಗಾದ್ರೆ ನಾನು ಗೊತ್ತಿಲ್ಲದೆ ಇದ್ರೆ ವಿಶೇಷ ಅಲ್ಲ ಯಾಕೆಂದ್ರೆ ನಾ ದನ ಕಾಯಿ ಹೋಗಲ್ಲ ನಮ್ಮಲ್ಲಿ ಹಾಗಲ್ಲ ಆ ಬಾಲ ಒತ್ತರಿಂದ ಎಲ್ಲರಿಗೂ ಗೊತ್ತುಂಟು ಗೊತ್ತಿಲ್ಲವಂತ ಅಂತ ಹಾಗಾದ್ರೆ ಎಲ್ಲರೂ ತಿಳಿದಂತಹ ವಿಷಯ ನೋಡಿ ನನ್ನ ಕುತೂಹಲ ಮತ್ತು ಹೆಚ್ಚು ಮಾಡುವುದು ನೀವೇ ಈಗ ರಾಮಾಯಣ ಎಲ್ಲರಿಗೂ ಗೊತ್ತುಂಟು ಎಲ್ಲರೂ ತಿಳಿಯಬೇಕಾದ ವಿಷಯ ಪ್ರಕಾಶ್ ಅಂತ ಹೇಳಿದ್ರು ಹೌದಾ ತಿಳಿಯಬೇಕಾದ ಆದ್ರೆ ನಿಮಗೆ ಗೊತ್ತುಂಟು ಗೊತ್ತಿಲ್ಲದ ಇದ್ದ ನನಗೆ ಆ ರಾಮಾಯಣದ ವಿಶೇಷ ಏನು ಅಂತ ಹೇಳ್ತೀರಾ ಅಂದ್ರೆ ನಿನ್ನ ಕಲಿಯುವ ಮನಸ್ಸುಂಟ ಈ ವಯಸ್ಸಿನಲ್ಲಿ ನಿನ್ನ ಕಲಿಯುವ ಮನಸ್ಸುಂಟು ಅಂತ ಆದ್ರೆ ನಿನ್ನ ವಿದ್ವತ್ತಿಗೆ ನಾವು ಶರಣು ಬಂದ ಗೊತ್ತಿಲ್ಲ ಅಂತ ಹೇಳಿಕೊಳ್ಳಿಕ್ಕೆ ಯಾವ ನಾಚಿಕೆ ಇಲ್ಲ ಅಲ್ಲ ಕೆಲವರಿಗೆಲ್ಲ ಹಾಗೆ ಏನು ಗೊತ್ತಿರುವುದಿಲ್ಲ ಎಂತದ್ದು ಗೊತ್ತುಂಟು ಅಂತ ಹೀಗೆ ಅದೇ ಮಾಡ್ಕೊಂಡು ಆ ಒಟ್ಟಿಗೆ ನೀನಾರ ಬಹಳ ಸಂತೋಷ ಆಯ್ತು ನಿನ್ ಮೇಲೆ ಅಭಿಮಾನ ಮೂಡ್ತು ನೀನು ಒಂದ್ ನಾಲ್ಕು ವರ್ಷ ನಮ್ಮ ಒಟ್ಟಿ ತಿರುಗಾಟ ಮಾಡ ಮಾಡಿದ್ರೆ ನಿನಗೆಲ್ಲ ಕಲ್ಸ್ಕೊಡ್ತೇವೆ ನಾವು ನೀವ್ ಇಲ್ಲಿಗೆ ಬಂದದ್ದು ಯಾಕೆ ಕಲೀಲಿಕ್ಕಲ್ಲ ಇನ್ನೊಬ್ರಿಗೆ ಕಲಿಸ್ಲಿಕ್ಕೆ ನಾನು ಹೇಳಿಲ್ಲ ಆ ಮಾತು ನಾನು ಹೇಳಿ ನಾನು ಹೇಳಿ ಬರುವುದಕ್ಕೆ ಕಾರಣ ನಿನ್ನಂತ ಮಹಾತ್ಮರೆಲ್ಲ ಸಿಕ್ತಾರೆ ಅವರಲ್ಲೆಲ್ಲ ಕೆಲವೊಂದು ವಿಚಾರಗಳನ್ನು ತಿಳಿಬೇಕು ಅನ್ನೋ ಆಸೆಯಿಂದಲೇ ಬಂದ ಹೇಳ್ತೀವಿ ರಾಮಾಯಣ ಹೇಳಿ ಹೇಳ್ಬೇಕು